ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವೊಂದು ಲಾಸ್ಟ್ ವಿಡಿಯೋ ಮಾಡಿದ್ವಿ, ಅಂದರೆ ವಿಶೇಷ ಚೇತನರಿಗೆ ಯಾವುದೆಲ್ಲ ಸರ್ಕಾರದಿಂದ ಸೌಲಭ್ಯ ಉಂಟಂತ. ಆ ವಿಡಿಯೋಗೆ ನಮಗೆ ತುಂಬ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬ ಲೈಕ್ಸ್ ಬಂದಿದೆ, ತುಂಬ ವ್ಯೂಸ್ ಬಂದಿದೆ. ಹಾಗಾಗಿ ನಾವು part 2 video ಮಾಡ್ತಿದ್ದೇವೆ. ಇನ್ನೊಂದು ಮೈನ್ ರೀಸನ್ ನಾವು part 2 video ಮಾಡಲಿಕ್ಕೆ ಏನಂತ ಹೇಳಿದರೆ, ನಮಗೆ ಆ ವಿಡಿಯೋ ನೋಡಿ ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದಿದೆ. ಅಂದರೆ ನಾವು ಈ ಹಿಂದೆ ಮಾಡಿದ ಯಾವ ವಿಡಿಯೋಗೂ ಅಷ್ಟು ಸಬ್ಸ್ಕ್ರೈಬರ್ಸ್ ಬಂದಿಲ್ಲ. ಅಂದರೆ ಈ ವಿಡಿಯೋ ನೋಡಿ, part 1 video ನೋಡಿ ತುಂಬ ಸಬ್ಸ್ಕ್ರೈಬರ್ಸ್ ಬಂದ ಕಾರಣ ನಾವು ಅವರಿಗೋಸ್ಕರ ಈ ವಿಡಿಯೋ ಮಾಡುವಂತ ಮಾಡ್ತಿದ್ದೇವೆ. ಇಲ್ಲದಿದ್ದರೆ ನಾವು ಈ ವಿಡಿಯೋ ಸ್ವಲ್ಪ ಟೈಮ್ ತಗೊಂಡು ಮಾಡುವಂತಿದ್ವಿ. ಆದರೆ ನಮಗೆ ರೆಸ್ಪಾನ್ಸ್ ನೋಡಿ ನಾವು ಆದಷ್ಟು ಬೇಗ ವಿಡಿಯೋ ಮಾಡಲೇಬೇಕಂತ ಇವತ್ತು ಮಾಡ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈಗ ವಿಡಿಯೋ ಶುರು ಮಾಡುವ. ನೀವು ವಿಶೇಷ ಚೇತನರಾಗಿದ್ದು ಸರ್ಕಾರದಿಂದ ಸೌಲಭ್ಯ ಪಡಿಬೇಕಂತ ಹೇಳಿದರೆ UDID card ಇದು ಮಸ್ಟ್. UDID card ನಿಮಗೆ ಸರ್ಕಾರಿ ಆಸ್ಪತ್ರೆ ಅಂದರೆ ಜಿಲ್ಲಾ ಆಸ್ಪತ್ರೆ ಉಂಟಲ್ವ, ಇಲ್ಲದಿದ್ದರೆ ತಾಲೂಕು ಆಸ್ಪತ್ರೆಯಲ್ಲಿ ಸಿಗ್ತದೆ. ಇದು ಯಾವ ರೀತಿ ಸಿಗ್ತದೆ, ಹೇಗೆ ಮಾಡುವುದು ಅಂತೇಳಿ ನಾವು part 1 ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೇವೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ಈ ವಿಡಿಯೋ ಎಂಡಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ನೀವು ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ನೀವು ಯಾವುದೇ ಸ್ಕೀಮಿಗೂ ಅಪ್ಲೈ ಮಾಡಬೇಕಾದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕಂಪಲ್ಸರಿ. ಅದು ಯಾವುದಂತ ಹೇಳಿದರೆ Aadhaar card, ration card, UDID card, ಕರ್ನಾಟಕದಲ್ಲಿ ನೀವು ವಾಸವಿರುವ ಬಗ್ಗೆ ದೃಢೀಕರಣ ಪತ್ರ, ಮತ್ತು ಆದಾಯ ಪ್ರಮಾಣ ಪತ್ರ, ಮತ್ತು ಫೋಟೋ, ಇಷ್ಟು ಕಂಪಲ್ಸರಿ ಡಾಕ್ಯುಮೆಂಟ್ ಅಂತ ಹೇಳ್ಬೋದು. ಈಗ ಮೊದಲನೇ ಸ್ಕೀಮ್ ಬಗ್ಗೆ ನೋಡೋದಾದರೆ, ಗ್ರಾಮ ಪಂಚಾಯತ್ನಿಂದ 5% ಅನುದಾನ. ಗ್ರಾಮ ಪಂಚಾಯತ್ ವಾರ್ಷಿಕವಾಗಿ ನಿಗದಿಯಾಗಿರುವ ಅನುದಾನದಲ್ಲಿ 5% ಅನುದಾನವನ್ನು ವಿಶೇಷ ಚೇತನರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ವೈದ್ಯಕೀಯ ಪುನರಾವಸತಿ ಕಾರ್ಯಕ್ರಮಗಳಿಗಾಗಿ ಮೀಸಲಿಡಲು ತಿಳಿಸಲಾಗಿದೆ. ಇದರ ಸ್ವಲ್ಪ ವಿವರಣೆ ಹೇಳುವುದಾದರೆ, ಫಾರ್ ಎಕ್ಸಾಂಪಲ್, ಈಗ ನೀವೊಂದು ವಿಶೇಷ ಚೇತನರಾಗಿದ್ದು ಹಾಸ್ಪಿಟಲಿಂದ ಟ್ರೀಟ್ಮೆಂಟ್ ಪಡೆದು ತುಂಬ ಹಣ ಖರ್ಚಾಗಿದ್ದರೆ ಅದರ ಬಿಲ್ ಒರಿಜಿನಲ್ ಕಾಪಿಯನ್ನು ಪಂಚಾಯಿತಿಗೆ ಕೊಟ್ಟು ನಿಮಗೇನು 5% ಅಂತ ಪಂಚಾಯಿತಿಯಲ್ಲಿ ಎತ್ತಿಟ್ಟಿರ್ತಾರಲ್ವ, ಅದರ ಮೂಲಕ ನಿಮಗೆ ಸ್ವಲ್ಪ ಹಣ ಪಡಿಬೋದು. ಅಂದರೆ ಅದು PDO ಎಲ್ಲ ಪರಿಶೀಲನೆ ಮಾಡಿ ಮತ್ತು ಮೀಟಿಂಗಲ್ಲಿ ಅರ್ಜಿ ಎಲ್ಲ ಪಾಸ್ ಆದ ನಂತರ ನಿಮಗೆ ಇಂತಿಷ್ಟು ಮೊತ್ತ ಅಂತ ಕೊಡ್ತಾರೆ. ಅದು ಮೆಡಿಕಲ್ ಅಂತಲ್ಲ, ಈಗ ನೀವು ವೀಲ್ ಚೇರ್ ಎಲ್ಲ ಪರ್ಚೇಸ್ ಮಾಡೋದಾದರೂ ನಿಮಗೆ ಇದು ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿದ ನಂತರ ಅದಕ್ಕೆ ಸಮ್ ಆಫ್ ಅಮೌಂಟ್ ಇಷ್ಟ ಅಂತೇಳಿ ನಿಮಗೆ ಕೊಡ್ತಾರೆ. ಎಲ್ಲರಿಗೂ ಸಿಗುತ್ತದೆ ಅಂತಲ್ಲ, ಅಪ್ಲೈ ಮಾಡಿದವರಿಗೆ ಸಿಗ್ತದೆ ಅಷ್ಟೇ. ಇದಕ್ಕೆ ಯಾವುದೆಲ್ಲ ಡಾಕ್ಯುಮೆಂಟ್ ಬೇಕಂತ ಹೇಳಿದರೆ UDID card, ration card, ವೈದ್ಯಕೀಯ ಬಿಲ್ ಮತ್ತು ಪಂಚಾಯಿತಿ ಯಾವುದೆಲ್ಲ ಡಾಕ್ಯುಮೆಂಟ್ ಕೇಳ್ತದೆ ಅದನ್ನು ಕೊಡಬೇಕಾಗ್ತದೆ. ಪಂಚಾಯಿತಿಯಿಂದ ನಮಗೆ ತುಂಬ ಸೌಲಭ್ಯ ಸಿಗ್ತದೆ. ಅದರ ಬಗ್ಗೆ ನಮಗೆ ಜಾಸ್ತಿ ಮಾಹಿತಿ ಇಲ್ಲ. ಅಂದರೆ ವಿಶೇಷ ಚೇತನರಿಗೆ ಮಾತ್ರ ಅಲ್ಲ, ನಮ್ಮ ನಾರ್ಮಲ್ ಜನಗಳಿಗೂ ಕೂಡ ತುಂಬ ಸೌಲಭ್ಯ ಸಿಗ್ತದೆ. ಅದರ ಬಗ್ಗೆ ಮಾಹಿತಿ ಇಲ್ಲ ಜನಗಳಿಗೆ. ನಾವು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೇವೆ, ನಮಗೆ ನಾರ್ಮಲ್ ಜನಗಳಿಗೆ ಏನೆಲ್ಲ ಸೌಲಭ್ಯ ಅಲ್ಲಿ ಪಂಚಾಯಿತಿಯಲ್ಲಿ ಸಿಗ್ತದೆ ಅಂತ. ನೀವು ನೋಡಲಿಕ್ಕೆ ಇಷ್ಟಪಡುವವರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ನಮ್ಮ ಚಾನಲನ್ನು. ಸಾಧ್ಯ ಆದರೆ ನಾವು ಸರ್ಕಾರಿ ಅಧಿಕಾರಿಗಳನ್ನು ಮಾತಾಡುವ ಪ್ರಯತ್ನ ಕೂಡ ಮಾಡ್ತೇವೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು.
ಈಗ ಮುಂದಿನ ಸೌಲಭ್ಯದ ಬಗ್ಗೆ ನೋಡುವ. ಇದು ಇತ್ತೀಚೆಗೆ ಬಂದ ಸೌಲಭ್ಯ, ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್. ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ಗಳನ್ನು ಪಡೆಯಲು ಇರಬೇಕಾದ ಅರ್ಹತೆಗಳು ಮತ್ತು ಮಾನದಂಡಗಳು: ಭಾರತದ ಪ್ರಜೆ, ಕರ್ನಾಟಕದಲ್ಲಿ ಕನಿಷ್ಠ 10 ವರ್ಷ ವಾಸವಾಗಿರಬೇಕು, ಕುಟುಂಬದ ವಾರ್ಷಿಕ ಆದಾಯ ರೂಪಾಯಿ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು, UDID card ಹಾಗೂ ದೃಢೀಕೃತ ವೈದ್ಯಕೀಯ ಪ್ರಮಾಣ ಪತ್ರ ಸಲ್ಲಿಸಿರಬೇಕು. ಇತರೆ ಇಲಾಖೆಗಳು ಅಥವಾ ಸಂಘ ಸಂಸ್ಥೆಗಳಿಂದ ಬ್ಯಾಟರಿ ಚಾಲಿತ ವೀಲ್ ಚೇರ್ ಪಡೆದಿದ್ದಲ್ಲಿ ಅಂಥವರು ಅರ್ಹರಾಗಿರುವುದಿಲ್ಲ. UDID ಕಾರ್ಡಲ್ಲಿ ಅಂಗವಿಕಲತೆ ಪ್ರಮಾಣ 75%ಗಿಂತ ಜಾಸ್ತಿ ಇರಬೇಕು ಮತ್ತು ಅದಕ್ಕಿಂತ ಹೆಚ್ಚಿನ ದೈಹಿಕ ವಿಕಲಚೇತನರಾಗಿದ್ದು, ಯಂತ್ರಚಾಲಿತ ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡಲು ಸಾಮರ್ಥ್ಯ ಹೊಂದಿರುವ ಹಾಗೂ ಕನಿಷ್ಠ ಒಂದು ಕೈ ಒಂದು ಕಣ್ಣು ಸ್ವಾಧೀನದಲ್ಲಿದ್ದು ಹಾಗೂ ಬ್ಯಾಟರಿ ವೀಲ್ ಚೇರ್ ಚಲಾಯಿಸಲು ಇತರೆ ಎಲ್ಲ ರೀತಿಯಲ್ಲಿ ಸದೃಢವಾಗಿರುವ ವಿಕಲಚೇತನರಾಗಿರಬೇಕು. ಸರ್ಕಾರದಿಂದ ಯಂತ್ರಚಾಲಿತ ದ್ವಿಚಕ್ರ ವಾಹನವನ್ನು ಪಡೆದಿರಬಾರದು. ಜೀವಿತಾವಧಿಯಲ್ಲಿ ಯಾವುದೇ ಕಾರಣಕ್ಕೂ ಪರಭಾರೆ ಅಂದರೆ ಟ್ರಾನ್ಸ್ಫರ್ ಮಾಡಬಾರದು. ಮಾಡಿದ್ದು ಕಂಡುಬಂದಲ್ಲಿ ಅಂಥವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಸರ್ಕಾರಕ್ಕೆ ಮುಟ್ಟುಗೋಲು ಅಂದರೆ ಸೀಸ್ ಮಾಡುವ ಅವಕಾಶ ಇರ್ತದೆ. ಇದು ಜೀವಿತಾವಧಿಯಲ್ಲಿ ನಿಮಗೆ ಒಮ್ಮೆ ಮಾತ್ರ ಸಿಗ್ತದೆ. ಮತ್ತು ಇದರೆಲ್ಲ ಆರ್ಡರ್ ಕಾಪಿಯನ್ನು ನಾವಿಲ್ಲಿ ಸ್ಕ್ರೀನಲ್ಲಿ ಹಾಕ್ತಿದ್ದೇವೆ. ನಿಮಗೆ ಅಲ್ಲಿ ಸರಿಯಾಗಿ ಕಾಣದಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಹಾಕಿರ್ತೇವೆ. ನಿಮಗೆ ಅಲ್ಲೂ ಗೊತ್ತಾಗದಿದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ನಿಮಗೆ ಸಪ್ರೇಟಾಗಿ ಅದನ್ನು ಕಳಿಸಿಕೊಡ್ತೇವೆ. ಈಗ ಮುಂದಿನ ಸ್ಕೀಮ್ ಬಗ್ಗೆ ನೋಡುವ. ಪ್ರತಿಭಾವಂತ ವಿಶೇಷಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ. ಪಬ್ಲಿಕ್ ಪರೀಕ್ಷೆಯಲ್ಲಿ 60%ಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನು ಪಡೆದ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ. ಅರ್ಹತೆಗಳು: ವ್ಯಾಸಂಗ ಮಾಡುತ್ತಿರುವ ಹಾಗೂ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಯ 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರಬೇಕು ಹಾಗೂ ವೈದ್ಯಕೀಯ ಪ್ರಾಧಿಕಾರದಿಂದ ಪಡೆದ ವೈದ್ಯಕೀಯ ಪ್ರಮಾಣ ಪತ್ರ ಅಂದರೆ UDID card ಹೊಂದಿರಬೇಕು. ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳು ಪ್ರಥಮ ಬಾರಿಗೆ ಉತ್ತೀರ್ಣರಾಗಬೇಕು. 60%ಕ್ಕಿಂತಲೂ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಮಾತ್ರ ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಈ ಯೋಜನೆಯ ಉದ್ದೇಶ ಏನಂತ ಹೇಳಿದರೆ, ವಿಕಲಚೇತನ ವ್ಯಕ್ತಿಗಳು ಆದಷ್ಟು ಎಜುಕೇಷನಲ್ಲಿ ಇಂಪ್ರೂವ್ ಆಗಲಿ ಅಂತ ಹೇಳಿ, ಅವರಿಗೊಂದು ಉತ್ತೇಜನ ಕೊಡಬೇಕಂತ ಹೇಳಿ ಎಜುಕೇಷನಲ್ಲಿ ಈ ಯೋಜನೆ ತಂದಿರ್ತಾರೆ. ಈಗ ಮುಂದಿನ ಸ್ಕೀಮ್ ಬಗ್ಗೆ ನೋಡುವ. ಅಂಗವಿಕಲತೆ ನಿವಾರಣಾ ವೈದ್ಯಕೀಯ ಪರಿಹಾರ ನಿಧಿ. ಅಂಗವಿಕಲತೆಯ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಲು ಅಥವಾ ನಿವಾರಿಸುವ ಸಲುವಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ವಿಕಲಚೇತನ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆ, ಔಷಧಿ, ವೈದ್ಯಕೀಯ ಪರೀಕ್ಷೆ, ಬೆಡ್ ಚಾರ್ಜ್ಗಳ ವೆಚ್ಚವನ್ನು ಭರಿಸಲು ಗರಿಷ್ಠ 1 ಲಕ್ಷದವರೆಗೆ ಅನುದಾನವನ್ನು ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರ ವೈದ್ಯರ ಶಿಫಾರಸಿನ ಮೇಲೆ ಮರುಪಾವತಿಸಲಾಗುವುದು. ಈ ಸೌಲಭ್ಯವನ್ನು ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆ, ಸುಸಜ್ಜಿತ ಖಾಸಗಿ ಆಸ್ಪತ್ರೆಗಳ ಮೂಲಕ ಅನುಷ್ಠಾನಗೊಳಿಸಲಾಗಿದೆ. ಸದರಿ ಯೋಜನೆಯು ದಿನಾಂಕ 1-4-2000ದಿಂದ ಜಾರಿಯಲ್ಲಿರುತ್ತದೆ.
ಇದರ ಅರ್ಹತೆ ಬಗ್ಗೆ ನೋಡುವುದಾದರೆ, ಶಸ್ತ್ರಚಿಕಿತ್ಸೆಯಿಂದ ಅಂಗವಿಕಲತೆ ನಿವಾರಣೆಯಾಗುವ ಇಲ್ಲವೇ ಅಂಗವಿಕಲತೆಯ ಪ್ರಮಾಣ ಕಡಿಮೆಯಾಗುವ ಕುರಿತಂತೆ ತಜ್ಞ ವೈದ್ಯಾಧಿಕಾರಿಗಳಿಂದ ಪಡೆದ ದೃಢೀಕರಣ ಪತ್ರ ಒದಗಿಸಬೇಕು. ಮರುಪಾವತಿ ಪಡೆಯಲು ಚಿಕಿತ್ಸೆಗೆ ಸಂಬಂಧಪಟ್ಟ ಔಷಧಿ ಖರೀದಿ, ಬೆಡ್ ಖರ್ಚು, ವೈದ್ಯಕೀಯ ಪರೀಕ್ಷೆಗೆ ವೆಚ್ಚ ಮತ್ತು ಶಸ್ತ್ರಚಿಕಿತ್ಸೆಗೆ ತಗುಲುವ ವೆಚ್ಚದ ಮೂಲ ರಶೀದಿ ಒದಗಿಸಬೇಕು. ಪರವಾಗಿ ಹೇಳಬೇಕಂತ ಹೇಳಿದರೆ, ಇದು ಯಾವುದೇ ರೀತಿಯ ಅಂದರೆ ನಿಮಗೆ ಟ್ರೀಟ್ಮೆಂಟ್ ಆದಾಗ ಕೊಡುವ ಸ್ಕೀಮ್ ಅಲ್ಲ. ಅಂದರೆ ನೀವು ಅಂಗವಿಕಲರಾಗಿದ್ದು ಅದರ ಅಂಗವಿಕಲತೆ ಪ್ರಮಾಣ ಕಡಿಮೆ ಮಾಡಲಿಕ್ಕೆ ಅಥವಾ ನಿವಾರಣೆ ಮಾಡ್ತೀರಲ್ಲ, ಅದಕ್ಕೋಸ್ಕರ ಈಗ ಸರ್ಜರಿ ಎಲ್ಲ ಆದರೆ ಮಾತ್ರ ಈ ಸ್ಕೀಮ್ ಅಪ್ಲೈ ಆಗ್ತದೆ. ಅಂದರೆ ಈಗ ನಾರ್ಮಲ್ ಆಗಿ ನೀವೇನಾದರೂ ಟ್ರೀಟ್ಮೆಂಟ್ ತಗೊಂಡ್ರೆ ಆಗೋದಿಲ್ಲ. ಅಂದರೆ ಇದರಲ್ಲಿ ನಿಮ್ಮ ಅಂಗವಿಕಲತೆ ಪ್ರಮಾಣ ಕಡಿಮೆ ಆಗಬೇಕು ಅಥವಾ ನಿಮ್ಮ ಅಂಗವಿಕಲತೆ ಪ್ರಮಾಣ ಕಂಪ್ಲೀಟಾಗಿ ಕ್ಯೂರ್ ಆಗಬೇಕು. ಇಲ್ಲಿ ನೀವು ಸರ್ಜರಿಗಿಂತ ಮುಂಚೆನೇ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರುಂಟಲ್ವ, ಅವರನ್ನು ಮೊದಲೇ ಭೇಟಿಯಾಗಿ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡು ನಂತರ ನೀವು ಸರ್ಜರಿಯಾಗಿ ಅಲ್ಲಿದ್ದು ಏನೆಲ್ಲ ರಶೀದಿ ಎಲ್ಲ ಕೊಟ್ಟಿರ್ತಾರೆ, ಅಂದರೆ ಆಸ್ಪತ್ರೆಯಲ್ಲಿ ನಿಮ್ಮದು ಸರ್ಜರಿ ಆದ ಬಗ್ಗೆ ಏನೆಲ್ಲ ರಶೀದಿ ಕೊಟ್ಟಿರ್ತಾರೆ, ಅದನ್ನು ನಂತರ ಹೋಗಿ ಕೊಟ್ಟು ನಿಮಗೆ ಅದನ್ನು ಅಮೌಂಟು ರಿಟರ್ನ್ ಬರುವ ಹಾಗೆ ಮಾಡ್ಬೋದು. ಅಂದರೆ ನೀವು ಗೊತ್ತಿಲ್ಲದೆ ಮೊದಲೇ ಸರ್ಜರಿ ಮಾಡಿಸಿ ನಂತರ ಹೋದರೆ ನಿಮಗೂ ಕಷ್ಟ ಆಗ್ಬೋದು. ಅದಕ್ಕೆ ನೀವು ಫಸ್ಟೇ ಹೋಗಿ ಮಾತಾಡಿ ನಂತರ ನೀವು ಸರ್ಜರಿ ಮಾಡಿಸಿ ಎಲ್ಲ ಡಾಕ್ಯುಮೆಂಟ್ ಅಂದರೆ ನಿಮ್ಮದು ರಶೀದಿ ಎಲ್ಲ ಕೊಟ್ಟು ನಂತರ ನಿಮಗೆ ಹಣ ಹಿಂದೆ ಸಿಗುವ ಹಾಗೆ ಮಾಡ್ಬೋದು. ಮೊದಲು ಈ ಸ್ಕೀಮು ಆಫ್ಲೈನ್ ಆಗಿತ್ತು, ಆದರೆ ಈಗಿದು ಆನ್ಲೈನ್ ಮುಖಾಂತರ ನಡೀತಿದೆ. ಅಂದರೆ ನೀವು ಡಾಕ್ಟ್ರ್ ಹತ್ರ ಯಾವುದೆಲ್ಲ ಡಾಕ್ಯುಮೆಂಟ್ ಇದೆ ಅಥವಾ ಡಿಸ್ಚಾರ್ಜ್ ಸಮ್ಮರಿ ಎಲ್ಲವನ್ನು ಕಲೆಕ್ಟ್ ಮಾಡಿ ನಂತರ ಆನ್ಲೈನಲ್ಲಿ ಅಪ್ಲೈ ಮಾಡಿದರೆ ಆಯಿತು. ಈಗ ಮುಂದಿನ ಸೌಲಭ್ಯದ ಬಗ್ಗೆ ನೋಡುವ. ವಿಕಲಚೇತನ ಆರೈಕೆದಾರರಿಗೆ 1,000 ರು ಪ್ರೋತ್ಸಾಹಧನ. ನಿಯಮಗಳು: ಇದು ಕೆಲವು ವಿಧದ ವಿಕಲಚೇತನರಿಗೆ ಮಾತ್ರ ಸಿಗ್ತದೆ. ಅಂದರೆ cerebral palsy, muscular dystrophy, Parkinson's, multiple sclerosis, autism, ಬೌದ್ಧಿಕ ವಿಕಲತೆ ಅಂದರೆ ಇಂಟಲೆಕ್ಚುವಲ್ ಡಿಸೆಬಿಲಿಟಿ, ಬಹುವಿಧ ಅಂದರೆ ಶ್ರವಣ ದೋಷ ಮತ್ತು ದೃಷ್ಟಿದೋಷ ಎರಡು ಕೂಡ ಇರುವವರಿಗೆ, ಅಂದರೆ ಅವರ ಮನೆಯವರಿಗೆ ಸಿಗ್ತದೆ. ಇದು ಸ್ಕೀಮು ವಿಕಲಚೇತನರಿಗೆ ಸಿಗುವುದಲ್ಲ, ಇದು ಅವರ ಮನೆಯವರಿಗೆ, ಅಂದರೆ ಅವರನ್ನು ನೋಡಿಕೊಳ್ತಿರ್ತಾರಲ್ವ ಮನೆಯವರು, ಅವರಿಗೆ ಮಾತ್ರ ಈ ಸ್ಕೀಮ್ ಅಪ್ಲೈ ಆಗ್ತದೆ. ಇದರ ಅರ್ಜಿ ಫಾರಂ ನಿಮಗೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಇರ್ತಾರಲ್ವ ನಿಮ್ಮ ಪಂಚಾಯಿತಿಯಲ್ಲಿ, ಅವರ ಹತ್ರ ನಿಮಗೆ ಸಿಗ್ತದೆ. ಇದರ ಮಾನದಂಡದ ಬಗ್ಗೆ ನೋಡುವುದಾದರೆ ಒಂದು ದೃಢೀಕರಣ ಇರ್ತದೆ. ಅದೇನಂತ ಹೇಳಿದರೆ, ಈ ವಿಕಲಚೇತನರನ್ನು ಇವರೇ ನೋಡಿಕೊಳ್ತಾರೆ ಅಂತೇಳಿ ಒಂದು ಪ್ರೂಫಿಗೆ ಒಂದು ದೃಢೀಕರಣ ಬೇಕಾಗ್ತದೆ. ಮತ್ತು UDID card ಬೇಕಾಗ್ತದೆ, ವಿಕಲಚೇತನರ ಆಧಾರ್ ಕಾರ್ಡ್ ಬೇಕಾಗ್ತದೆ, ಜಂಟಿ ಭಾವಚಿತ್ರ ಬೇಕಾಗ್ತದೆ, ಅಂದರೆ ಆರೈಕೆದಾರರು ಮತ್ತು ವಿಕಲಚೇತನರದ್ದು, ಮತ್ತು ಆರೈಕೆದಾರರ ಬ್ಯಾಂಕ್ ಪಾಸ್ ಪುಸ್ತಕದ ಪ್ರತಿ, ಆರೈಕೆದಾರರ ಆಧಾರ್ ಕಾರ್ಡ್, ಜೀವಂತ ಪ್ರಮಾಣ ಪತ್ರ. ಇಲ್ಲಿ ನೀವು ಗಮನಿಸಬೇಕಾದ ವಿಚಾರ ಏನಂತ ಹೇಳಿದರೆ, ಇದು ಎಲ್ಲರಿಗೂ ಸಿಗುವುದಿಲ್ಲ. ಅಂದರೆ ನಾವು ಆಗ ಹೇಳಿದ್ವಲ್ಲ, ಕೆಲವೊಂದೊಂದು ಕೇಸಸ್ಗೆ ಮಾತ್ರ ಇದು ಸಿಗ್ತದೆ. ನಾನು ಆಗಲೇ ಹೆಸರು ಹೇಳಿದೆ, ಯಾವೆಲ್ಲ ಪ್ರಾಬ್ಲಮ್ ಇದ್ದವರಿಗೆ ಮಾತ್ರ ಸಿಗ್ತದೆ ಅಂತ, ಅವರಿಗೆ ಮಾತ್ರ ಸಿಗ್ತದೆ, ಎಲ್ಲರಿಗೂ ಸಿಗುವುದಿಲ್ಲ. ಅದರಲ್ಲೂ ಅವರು 75%ಗಿಂತ ಜಾಸ್ತಿ ಅಂಗವಿಕಲತೆ ಪ್ರಮಾಣ ಹೊಂದಿರಬೇಕು. ಇದರಲ್ಲಿ ಯಾವುದಾದ್ರೂ ಸ್ಕೀಮ್ಗೆ ನಿಮಗೆ ಅಪ್ಲೈ ಮಾಡಲಿಕ್ಕೆ ಏನಾದರೂ ಗೊತ್ತಾಗದಿದ್ದರೆ, ಏನಾದರೂ ಕನ್ಫ್ಯೂಷನ್ ಇದ್ದರೆ ನಮಗೆ ನೀವು ಕಮೆಂಟ್ ಮಾಡ್ಬೋದು, ಅಥವಾ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ನೀವು ಡೈರೆಕ್ಟ್ ನಮಗೆ ಮೆಸೇಜ್ ಮಾಡ್ಬೋದು. ನಾವು ಖಂಡಿತ ನಿಮಗೆಲ್ರಿಗೂ ರಿಪ್ಲೈ ಮಾಡ್ತೇವೆ.
ಇನ್ನು ಕೂಡ ಕೆಲವು ಸವಲತ್ತುಗಳುಂಟು, ಅದರ ಬಗ್ಗೆ ನಾವು ವಿಡಿಯೋ ಮಾಡ್ತೇವೆ. ಅಂದರೆ ರೈಲ್ವೆ ಪಾಸಲ್ಲಿ ಇರ್ಬೋದು, ಅದರೊಮ್ಮೆ ಮಾಡಿದರೆ ನಿಮಗೆ ಮತ್ತೆ ಫ್ರೀಯಾಗಿ ಹೋಗ್ಬೋದು ನಿಮಗೆ ರೈಲಲ್ಲೆಲ್ಲ. ಅದನ್ನು ಕೂಡ ನಾವು ಇನ್ನು ಪ್ರೂಫ್ ಸಮೇತ ಮಾಡ್ತೇವೆ. ಅಂದರೆ ನಮ್ಮದು ಒಬ್ಬರದ್ದು ರೈಲ್ವೆ ಪಾಸ್ ಮಾಡಿ ಯಾವ ರೀತಿ ಮಾಡೋದು, ಅದರ ಪ್ರೊಸೀಜರ್ ಎಲ್ಲ ನಿಮಗೆ ವಿತ್ ವಿಡಿಯೋನೇ ನಾವೆಲ್ಲ ಮಾಡಿ ತೋರಿಸಲಿಕ್ಕಿದ್ದೇವೆ. ಈ ವರ್ಷ ಏನಾಗಿದೆ ಅಂತ ಹೇಳಿದರೆ, ಆಲ್ಮೋಸ್ಟ್ ಎಲ್ಲ ನಿಮಗೆ ಸೌಲಭ್ಯಕ್ಕೆ ಅಪ್ಲೈ ಮಾಡಲಿಕ್ಕೆ ಈ ಮಂತ್ ಎಂಡ್ ತನಕ ಮಾತ್ರ ಚಾನ್ಸ್ ಇರೋದು. ಮತ್ತು ನಾವು ಕೂಡ ಇಕ್ಕಟ್ಟಲ್ಲಿ ಈಗ ವೀಡಿಯೋ ಮಾಡಿದ್ದು. ಏನು ನೆಕ್ಸ್ಟ್ ಇಯರಿಂದ ಏನಂತ ಹೇಳಿದರೆ, ಒಂದೊಂದು ಸ್ಕೀಮ್ ಬಗ್ಗೆ ಸಪ್ರೇಟ್ ಸಪ್ರೇಟಾಗಿ ನಿಮಗೆ ಕ್ಲಿಯರ್ ವೀಡಿಯೋ ಮಾಡಿ ತೋರಿಸ್ತೇವೆ. ಇನ್ನು ಕೆಲವರಿಗೆ UDID card ಮಾಡುವ ಬಗ್ಗೆ ಇನ್ನೂ ಕೂಡ ಕನ್ಫ್ಯೂಷನ್ ಇದೆ. ಅದಕ್ಕೋಸ್ಕರ ನಾವು ಇನ್ನೊಂದು ಫುಲ್ ವೀಡಿಯೋ ಮಾಡಿ ಹಾಕ್ತೇವೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡ್ತೇವೆ. ಮತ್ತು ನೀವು ಯಾವ ಜಿಲ್ಲೆಯಿಂದ ಕಮೆಂಟ್ ಮಾಡ್ತಿದ್ದೀರಾ ಅಥವಾ ವೀಡಿಯೋ ನೋಡ್ತಿದ್ದೀರಾ ಅಂತ ನಮಗೂ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಎಲ್ಲಿಂದ ನೋಡ್ತಿದ್ದೀರಾ ಅಂತ ನಮಗೂ ಒಂದು ಗೊತ್ತಾಗ್ತದೆ. ನಾವು ವಿಕಲಚೇತನರ ಇಲಾಖೆಯ ಬಗ್ಗೆ ಮಾತ್ರ ಅಲ್ಲ, ಎಲ್ಲ ಇಲಾಖೆಗಳ ಬಗ್ಗೆ ಕೂಡ ವಿಡಿಯೋ ಮಾಡಲಿಕ್ಕೆ ಇದ್ದೇವೆ. ನೀವು ಆದಷ್ಟು ಸಪೋರ್ಟ್ ಮಾಡಿ. ಮತ್ತು ಈಗೊಂದು ಬಂದಿದೆ ಅಲ್ವಾ ನರೇಗಾ KYC ಯೋಜನೆ, ಅದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಅದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಅಂದರೆ ನರೇಗಾ KYC ಅಂತ ಕಮೆಂಟ್ ಮಾಡಿ, ನಾವು ಅದರ ಬಗ್ಗೆ ಕೂಡ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಜಾಸ್ತಿ ಕಮೆಂಟ್ ಬಂದರೆ ಮಾತ್ರ ಅದರ ಬಗ್ಗೆ ವಿಡಿಯೋ ಮಾಡ್ತೇವೆ. ಮತ್ತು ನಮ್ಮ ಎಲ್ಲ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ನೆಕ್ಸ್ಟ್ ವಿಡಿಯೋ ನಮ್ಮದು ದೀಪಾವಳಿ ವ್ಲಾಗ್ ಬರ್ತದೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತು ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ.